ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಸ್ಪೆಷಲ್ ಮಾಹಿತಿಯನ್ನೇ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಪಾಲಿಟಿಕ್ಸ್ ಅನ್ನ ಸ್ವಲ್ಪ ದೂರ ಇಟ್ಟು ನಮ್ಮ ವೀಕ್ಷಕರಿಗೆ, ನಮ್ಮ ಸ್ನೇಹಿತರಿಗೋಸ್ಕರ ಏನಾದ್ರೂ ಒಂದು ಉಪಕಾರ ಮಾಡೋಣ ಅಂತ ನಾವು ಯಾವ ರೀತಿಯಲ್ಲಿ Janatha Agent ಈ ಒಂದು ಮಟ್ಟಕ್ಕೆ ಬೆಳೆದು ಬಂದಿದೆ, ಒಂದು ಸಾಧಾರಣವಾಗಿ ಈ ಒಂದು ರೀತಿಯಲ್ಲಿ ನಾವು ಯೂಟ್ಯೂಬ್ನಿಂದ ಯಾವ ರೀತಿಯಲ್ಲಿ ಕನಿಷ್ಠ 500 ರೂಪಾಯಿಯಷ್ಟು ದಿನದಿಂದ ದಿನಕ್ಕೆ ಗಳಿಸಬಹುದು ಎನ್ನುವಂತ ಒಂದು ವಿಚಾರದಲ್ಲಿ ನಿಮ್ಮ ಮುಂದೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಆಸಕ್ತಿ ಇರುವವರು, ನಿನ್ನೆ ದಿನ ಒಂದು ವೋಟ್ ಅನ್ನ ಮಾಡಿದ್ದೆ. ಆ ಒಂದು ವೋಟ್ನಲ್ಲಿ 85% ಜನರಿಗೆ ಆಸಕ್ತಿ ಇದೆ ಈ ಒಂದು ವಿಚಾರದಲ್ಲಿ. ಸೊ ಆದ್ರಿಂದ ಈ ಒಂದು ವಿಚಾರವನ್ನೇ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಯಾಕಂತಂದ್ರೆ ಪಾಲಿಟಿಕ್ಸ್ ಅಂದ್ರೆ ರಾಜಕೀಯವನ್ನ ನಿಮ್ಮ ಮುಂದೆ ಹೇಳಿ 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 ಏನು ಪ್ರಯೋಜನ ಇದೆ? ಒಂದು ಪ್ರಯೋಜನನೂ ಇಲ್ಲ. ನೀವು ಸ್ಮಾರ್ಟ್ ಫೋನ್ ಉಪಯೋಗಿಸುವಂತಹ ಜನರು, ನಮ್ಮ ಅದೇ ರೀತಿಯಲ್ಲಿ ಒಂದು ಸಾಮಾನ್ಯ ಸ್ಮಾರ್ಟ್ ಫೋನ್ ನಿಂದ ಯಾವ ರೀತಿಯಲ್ಲಿ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಆರಂಭ ಮಾಡಿ ನಿಮಗೆ ಅಲ್ಲಿ ಅರ್ನಿಂಗ್ಸ್ ಸಿಗೋವರೆಗೂ ನಿಮ್ಮನ್ನ ಬೆಂಬಲ ಕೊಟ್ಟು ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ಸೊ ಅದರಿಂದಾಗಿ ಯಾರು ಈ ಒಂದು ವಿಚಾರದಲ್ಲಿ ಟೆನ್ಷನ್ ಬೇಡ. ಯಾಕಂತಂದ್ರೆ ನಮ್ಮ ಒಂದು ಗುರಿ ಇದೆ, 1000 ಮೆಂಬರ್ಸ್ ಅನ್ನ ನಮ್ಮ ಯೂಟ್ಯೂಬ್ ಏನು ವಾಟ್ಸಪ್ ಚಾನೆಲ್ ಅಲ್ಲಿ ಫುಲ್ ಫಿಲ್ ಮಾಡ್ಕೊಂಡ್ರೆ ನಂತರ ಆ 1000 ಮೆಂಬರ್ಸಿಗೆ ನಾವೊಂದು ಕೊಟೇಶನ್ ರೀತಿಯಲ್ಲಿ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇದೆ. ಸೊ ಆ ಒಂದು ಕಾರ್ಯಕ್ರಮದಲ್ಲಿ ಯಾರೆಲ್ಲ ಆಸಕ್ತಿ ಇದ್ದಾರೆ ಅವರಿಗೆ ಅವರದೇ ಆದಂತಹ ಒಂದು ಕಂಟೆಂಟ್ ಕ್ರಿಯೇಟ್ ಅನ್ನುವಂತಹ ಒಂದು ರೀತಿಯಲ್ಲಿ ಮಾನಿಟೈಸೇಷನ್ ಮಾಡಿದಂತಹ ಒಂದು ಚಾನೆಲ್ ಅನ್ನ ಅವರ ಮುಂದೆ ನೀಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಎಷ್ಟರ ಮಟ್ಟಿಗೆ ವಿಜಯಶಾಲಿ ಆಗ್ತೇವೆ ಅನ್ನೋದು ಗೊತ್ತಿಲ್ಲ, ಆದ್ರೂ ನಾವು ನೀವುಗಳು ಒಂದೇ ರೀತಿಯಲ್ಲಿ ಕೈ ಜೋಡಿಸಿ ನಿಂತ್ರೆ, ಬೆಂಬಲವಾಗಿ ನಿಂತ್ರೆ, ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಸಾಧ್ಯ. ಸೊ ಆಸಕ್ತಿ ಇರೋರು ದಯವಿಟ್ಟು ಈ ಒಂದು ವಿಚಾರವನ್ನ ನಿಮ್ಮ ಸ್ನೇಹಿತರಿಗೂ ಕಳುಹಿಸಿಕೊಡಿ. ಒಂದು ಪೋಸ್ಟರ್ ಅನ್ನ ಇಲ್ಲಿ ಇಡ್ತೀನಿ ನೋಡಿ, ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೋಸ್ಕರ ನಾವು ಒಂದು ಲಿಂಕ್ ಅನ್ನು ಇಟ್ಟಿರ್ತೀನಿ, ವಾಟ್ಸಪ್ ಚಾನಲ್ ಇದು. ಸೊ ಆ ಒಂದು ವಾಟ್ಸಪ್ ಚಾನಲ್ ಅನ್ನ ಜಾಯಿನ್ ಮಾಡ್ಕೊಳ್ಳಿ, ಮಾತ್ರವಲ್ಲ ಫಾಲೋ ಮಾಡ್ಕೊಳ್ಳಿ. 1000 ಮೆಂಬರ್ಸ್ ಯಾವತ್ತು ಕಂಪ್ಲೀಟ್ ಆಗುತ್ತೆ ಅವತ್ತಿನಿಂದ ಟ್ಯೂಟೋರಿಯಲ್ ಅನ್ನ ಸ್ಟಾರ್ಟ್ ಮಾಡ್ತೀನಿ. ಯಾಕಂತಂದ್ರೆ ಸಿಂಪಲ್ ಆಗಿ ಸಾಮಾನ್ಯ ಅಂದ್ರೆ ನಿಮ್ಮಲ್ಲಿ 5,000ದ ಸ್ಮಾರ್ಟ್ ಫೋನ್ ಇದ್ರು, 10,000ದ ಸ್ಮಾರ್ಟ್ ಫೋನ್ ಇದ್ರು, 20,000 ಎಷ್ಟೇ ದೊಡ್ಡ ಸ್ಮಾರ್ಟ್ ಫೋನ್ ಇರ್ಲಿ ಸಣ್ಣದೇ ಇರ್ಲಿ, ಯಾವುದೇ ಇರ್ಲಿ, ನಿಮಗೋಸ್ಕರ ನಿಮ್ಮ ಕ್ರಿಯೇಟಿವಿಟಿಯಲ್ಲಿ ಏನಾದ್ರೂ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕಾದ್ರೂ ಆಗದೆ ಇದ್ರು ಯಾವ ರೀತಿಯಲ್ಲಿ ನೀವು ಯೂಟ್ಯೂಬ್ ಅನ್ನ ಬಳಸಬೇಕು ಎನ್ನುವುದನ್ನ ನಾವು ಸಿಂಪಲ್ ಆಗಿ ಹೇಳ್ಕೊಡ್ತೀವಿ. ಯಾರು ಇದನ್ನ ಹೇಳ್ಕೊಡಲ್ಲ, ಯಾಕಂದ್ರೆ ಹಲವಾರು ಯೂಟ್ಯೂಬ್ ಚಾನೆಲ್ಗಳಿವೆ, ಆದ್ರೆ ಯಾರು ತಮ್ಮ ಆ ಒಂದು ಸೀಕ್ರೆಟ್ ಅನ್ನ ಯಾವತ್ತೂ ಹೇಳ್ಕೊಡಲ್ಲ. ಸೊ ಆ ಒಂದು ಸೀಕ್ರೆಟ್ ಅನ್ನ ನಿಮ್ಗೆ ಹೇಳ್ತಾ ಹೋಗ್ತೀವಿ. ಯಾಕಂತಂದ್ರೆ ನೀವು ನಮ್ಮ ವೀಕ್ಷಕರು, ನಾವು ನೀವುಗಳು ಬೆಳೆದ್ರೇನೆ ಈ ಸಮಾಜ ಬೆಳೀತೆ. ಸೊ ಅದರಿಂದಾಗಿ ರಾಜಕೀಯ ವಿಚಾರವನ್ನ ಒಂದು ಕ್ಷಣ ಮಾತ್ರಕ್ಕೆ ನಾವು ಬಿಟ್ಟು ಬಿಡೋಣ. ಏನಾದ್ರೂ ಒಂದು ಅಷ್ಟೊಂದು ಉತ್ತಮ ಮಾಹಿತಿಗಳು ದೊರಕಿದ್ರೆ ಖಂಡಿತವಾಗಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತು ನಾವು ಕೆಲಸ ಇರೋರು ಇರ್ಬೋದು, ಇಲ್ಲದೆ ಇರೋರು ಇರ್ಬೋದು. ಕೆಲಸ ಇರೋರು ಪಾರ್ಟ್ ಟೈಮ್ ಆಗಿ ಮಾಡ್ಬೋದು, ಇಲ್ಲದೆ ಇರೋರು ಫುಲ್ ಟೈಮ್ ಆಗಿ ಮಾಡ್ಬೋದು. ಎಲ್ಲಾ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಸೊ ನೀವು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳಕ್ ಹೋಗ್ತಾ ಇರೋದು ನಮ್ಮ ಈ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಯಾವ ರೀತಿಯಲ್ಲಿ ಹಣವನ್ನ ಗಳಿಸ್ಕೋಬಹುದು ಅನ್ನುವಂತಹ ಒಂದು ವಿಚಾರವನ್ನ ಭಾಗ 1ರಿಂದ ಸ್ಟಾರ್ಟ್ ಮಾಡಿ ಎಲ್ಲಿವರೆಗೆ ಕೊನೆ ಆಗುತ್ತೋ ಅಷ್ಟು ಪಾಠನ ಮಾಡಿಬಿಟ್ಟು ನಿಮ್ಮನ್ನ ಓರ್ವ youtuber ಆಗಿ ಮಾಡಿ ನಿಮ್ ಜೊತೆ ಈ ಒಂದು ಚಾನಲ್ ಅನ್ನ ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಸೊ ಅದರಿಂದಾಗಿ ಸ್ನೇಹಿತರೆ, ಮೊದಲನೇದಾಗಿ ನಾವೊಂದು ಇಮೇಲ್ ಅನ್ನ ಕ್ರಿಯೇಟ್ ಮಾಡಿರ್ಬೇಕು. ಸಾಮಾನ್ಯ ಜ್ಞಾನ ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ನಂತರ ಯೂಟ್ಯೂಬ್ ಅಲ್ಲಿ ಒಂದು ಚಾನೆಲ್ ಇರಬೇಕು. ಅದು ಯಾವ ರೀತಿಯಲ್ಲೆಲ್ಲ ಮಾಡೋದು ಅನ್ನೋದನ್ನ ವಿಶದಾಂಶನ ಕ್ಲಿಯರ್ ಆಗಿ ನಿಮ್ಮ ಮುಂದೆ ತರ್ತಾ ಹೋಗ್ತೀನಿ. ಸೊ ಅದೆಲ್ಲ ವಿಚಾರ, ನಾವು ಇದು ಮಾಡಿದರೆ ನಮಗೆ ಉಪಯೋಗ ಇದೆಯಾ, ಉಪಕಾರ ಇದೆಯಾ, ಮಾಡಬಹುದಾ ಎನ್ನುವಂತಹ ಚಿಂತನೆಗಳು ಹಲವಾರು ಜನರಲ್ಲಿ ಇರುತ್ತೆ. ಸೊ ಅದಕ್ಕೆ ಫುಲ್ ಸ್ಟಾಪ್ ಹಾಕ್ಬಿಟ್ಟು ನಿಮ್ಮ ಸ್ಮಾರ್ಟ್ ಫೋನ್ ತಗೊಳ್ಳಿ, ಏನು ಬೇಡ, ಟ್ರಿಕ್ಸ್ ಅನ್ನ ನಿಮ್ಗೆ ನಾನು ಹೇಳ್ಕೊಡ್ತೀನಿ. ಯಾಕಂದ್ರೆ ಒಂದು ಸಾಮಾನ್ಯ ವಿಡಿಯೋ, ನಮ್ಮ ಮನೆ ಮುಂಭಾಗದಲ್ಲಿ ಒಂದು ವಿಡಿಯೋವನ್ನ 10 ಮಿನಿಟ್ ವಿಡಿಯೋವನ್ನ ಕ್ಲಿಯರ್ ಆಗಿ ತೆಗೆದುಕೊಳ್ಳಿ. ಅದರಡಿಯಲ್ಲಿ ನಿಮ್ಮ ಯಾವ್ದಾದ್ರು ಒಂದು ಸೌಂಡ್ ಎಫೆಕ್ಟ್ ಬರ್ತಿದ್ರು ಪರವಾಗಿಲ್ಲ, ನಾರ್ಮಲ್ ವಿಡಿಯೋ. ಆ ಒಂದು ವಿಡಿಯೋವನ್ನ ಯಾವ ರೀತಿಯಲ್ಲಿ ವೈರಲ್ ಮಾಡ್ಬೋದು ಅಥವಾ ನಿಮ್ಮ ಚಾನೆಲ್ ಅನ್ನ ಯಾವ ರೀತಿಯಲ್ಲಿ ಆ ಮೂಲಕ ಮಾನಿಟೈಸೇಷನ್ ಮಾಡ್ಬೋದು. ಅಂದ್ರೆ ಕೆಲವೊಂದು ಜನ ಅನ್ಕೋಬಹುದು ಯಾವ ರೀತಿಯಲ್ಲಿ ವಿಡಿಯೋ ಮಾಡ್ಲಿ, ಕಂಟೆಂಟ್ ಯಾವ ರೀತಿಯಲ್ಲಿ ಮಾಡ್ಲಿ ಅನ್ನುವಂತಹ ಒಂದು ವಿಚಾರಗಳು ಅವರಿಗೆ ಹೊಳೆಯುವುದಿಲ್ಲ. ಸೊ ಅದರಿಂದಾಗಿ ನಿಮಗೆ ಯಾವುದೇ ಕಂಟೆಂಟ್ ಬೇಡ. ಯಾಕಂತಂದ್ರೆ ಯೂಟ್ಯೂಬ್ ನಮ್ಮನ್ನ ಮಾರಿ ಕಾಸು ಮಾಡುತ್ತೆ. ಒಂದು ಟ್ರಿಕ್ಸ್ ಇದು, ಯೂಟ್ಯೂಬ್ ನಮ್ಮನ್ನ ಮಾಡಿ ಕಾಸು ಮಾಡುತ್ತೆ, ನಾವು ಯೂಟ್ಯೂಬ್ ಅನ್ನ ಮಾರಿ ಕಾಸು ಮಾಡಬೇಕು. ಆ ಒಂದು ಟ್ರಿಕ್ಸ್ ಅನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಆದ್ರಿಂದಾಗಿ ಯಾರೆಲ್ಲ ಬೆಂಬಲಿಸ್ತೀರಾ ಆ ಬೆಂಬಲಿಗರೆಲ್ಲರೂ ನಿಮ್ಮ ಅಭಿಪ್ರಾಯವನ್ನ ಯಾರೆಲ್ಲ ನಮ್ ಜೊತೆ ಕೈ ಜೋಡಿಸ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ. ಮಾತ್ರವಲ್ಲ, ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಕಮೆಂಟ್ ನಲ್ಲಿ ಲಿಂಕ್ ಅನ್ನ ನಾವು ಪಿನ್ ಮಾಡಿರ್ತೀವಿ. ಆ ಒಂದು ಲಿಂಕ್ ಅನ್ನ ಪ್ರವೇಶ ಮಾಡಿ ವಾಟ್ಸ್ಆಪ್ ಚಾನೆಲ್ ಅನ್ನ ಫಾಲೋ ಮಾಡ್ಕೊಳ್ಳಿ. ಮುಂದಿನ ಮಾಹಿತಿ ನಂತರ ಬೆನ್ನ ಹಿಂದೆ ಬರುತ್ತೆ. ನಿಮ್ ಜೊತೆ ನಿರಂತರವಾಗಿ ನಾನ್ ನಿಮ್ ಜೊತೆ ಇರ್ತೀನಿ. ನಿಮ್ಮ ಚಾನೆಲ್ ಯಾವ ರೀತಿಯಲ್ಲಿ ಮಾನಿಟೈಸೇಷನ್ ಆಗುತ್ತೆ ಎಲ್ಲದಕ್ಕೂ ಬೆಂಬಲ ಕೊಡ್ತಾನೆ ಹೋಗ್ತೀನಿ, ಸಪೋರ್ಟ್ ಮಾಡ್ತೀನಿ. ಯಾವ ರೀತಿಯಲ್ಲಿ ಮಾಡ್ಬೇಕು ಅಂತ ಅನ್ನೋದನ್ನ ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. ಸೊ ಇವತ್ತು ಈ ಒಂದು ಕೆಲಸ ನೀವು ಮಾಡಿ, ಒಂದು ಈ ಒಂದು ಲಿಂಕ್ ಅನ್ನ ಬಳಸ್ಕೊಳ್ಳಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಯಾವ ರೀತಿಯಲ್ಲಿ ಮುಂದೆ ಸಾಗಬಹುದು ಅನ್ನುವಂತಹ ಒಂದೊಂದೇ ಇಂಟ್ರೊಡಕ್ಷನ್ ಅನ್ನ ಕೊಡ್ತಾ ಹೋಗ್ತೀನಿ. ಅದನ್ನ ಅದೇ ರೀತಿಯಲ್ಲಿ ಮಾಡ್ತಾ ಹೋಗಿ ನಿಮ್ಮ ವಿಜಯದಲ್ಲಿ Janatha Agent ಒಂದು ಪಾತ್ರ ಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಅದರಿಂದಾಗಿ ನೀವೊಂದು ಪ್ರೊಫೆಷನಲ್ youtuber ಆಗುವ ರೀತಿಯಲ್ಲಿ ನಾವು ಮಾಡ್ತೀವಿ. ಸೊ ನಿಮ್ಮ ಬೆಂಬಲ ಮಾತ್ರ ಸಾಕು. ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.